Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಜಾಸ್ತಿ ಎಳೆಯೋದು ಬೇಡ, ಡೈರೆಕ್ಟ್ ನನ್ನ ಟಾಪಿಕ್ಕಿಗೆ ಬರ್ತೀನಿ. ಸೊ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ, ಎಸ್ ಪೇಮೆಂಟ್ ಬಂತಂದರೆ ಹೌದು, ನನಗೊಂದು ಪೇಮೆಂಟ್ ಬಂದಿದೆ, ಬಂದಿದ್ದು ಮಾರ್ಚಲ್ಲಿ. ಸೊ ಅದಾದಮೇಲೆ ಇಲ್ಲಿವರೆಗೂ ನನಗೆ ಪೇಮೆಂಟ್ ಬಂದಿಲ್ಲ, because ನಾನು ಮಧ್ಯದಲ್ಲಿ ಒಂದು ಎರಡು ಮೂರು ತಿಂಗಳು ಬಿಟ್ಬಿಟ್ಟಿದ್ದೆ. ಆ್ಯಂಡ್ ವ್ಯೂಸು ಕೂಡ ನಂದು ಯಾಕೆ ಬಿಟ್ಬಿಟ್ಟಿದೆ ಅಂತ ಕಾರಣ, ನಾನು ಹಾಕ್ತಾಯಿರೋ ವೀಡಿಯೋಸು ಡೈಲಿ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ನನಗೆ ವ್ಯೂಸ್ ಅಷ್ಟು ಚೆನ್ನಾಗಿ ಹೋಗ್ತಾ ಇರಲಿಲ್ಲ. ಆ್ಯಂಡ್ ಆಲ್ಸೋ ವ್ಯೂಸ್ ಹೋಗ್ತಾ ಇಲ್ಲ ಅಂತ ಡಾಲರ್ ಕೂಡ ನನಗೆ ಕಮ್ಮಿ ಆಗ್ತಾ ಹೋಗ್ತಾ ಇತ್ತು. ಸೊ ಹಾಗಾಗಿ ನಾನು ಬಿಟ್ಬಿಟ್ಟೆ. ಈಗ ಮತ್ತೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿವರೆಗೂ ಬಂದಿದ್ದೀನಿ. ತುಂಬ ಜನ ಮಾನಿಟೈಸೇಷನ್ ಆದರೆ ಸಾಕಪ್ಪ ಅಂತ ಅನ್ಕೋತಾರೆ. ಎಸ್, ನಂದು ಮಾನಿಟೈಸೇಷನ್ ಆಯಿತು, ಯಾಕೆ ಬಿಡಬೇಕು ಅಂದ್ಬಿಟ್ಟು ಸೊ ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಪ್ರಯತ್ನ ಪಡೋಣ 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 ಪಡೋಣ, ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡ್ತೀನಿ, ಹಾಕ್ತೀನಿ. ಆ್ಯಂಡ್ ಮೋರೋವರ್ ನನ್ನ ಫಾಲೋವರ್ಸ್ಗೆ thank you so much. ನನ್ನ ಮೋಟಿವೇಟ್ ಮಾಡ್ತಾ ಇರ್ತಾರೆ ನನ್ನ ಫ್ರೆಂಡ್ಸು, ಫ್ಯಾಮಿಲೀಸ್ ಕೂಡ, ಎಸ್ಪೆಷಲಿ ನನ್ನ ಹಸ್ಬೆಂಡ್. ಸೊ ಹಾಕು ಹಾಕು, ಏನೋ ಒಂದು ಹಾಕ್ತಾಯಿರು, ಸುಮ್ಮನೆ ಹಾಕ್ತಾಯಿರು, ಬಿಡಬೇಡ ಅಂತ ಅಂದರು. ಯಾ ಈಗ ಹಾಕ್ತಾಯಿದ್ದೀನಿ ವೀಡಿಯೋಸ್. ಫಸ್ಟ್ ಪೇಮೆಂಟ್ ಹೌದು ನನಗೆ ಮಾರ್ಚಲ್ಲಿ ಬಂದಿತ್ತು. ಆ್ಯಂಡ್ ನನಗೆ ಅದು ಹೇಗಿತ್ತು ಗೊತ್ತಾ, ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಂತ್ರಾಲಯಕ್ಕೆ ಹೋಗಬೇಕಾಗಿತ್ತು. ಸೊ ಅಷ್ಟು ಒಳಗಡೆ ಹೋಗೋಷ್ಟರಲ್ಲಿ ನನಗೆ ಮಾನಿಟೈಸೇಷನ್ ಆಗಬೇಕು ಆಗಬೇಕು ಅಂತ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ ನಾನು, ನನ್ನ ಹಸ್ಬೆಂಡ್. ನಿಜ ಅಲ್ಲಿಗೆ ಆಯಿತು. ಆ್ಯಂಡ್ ಯಾ ಮಾನಿಟೈಸೇಷನ್ ಪ್ರಾಸೆಸ್ ಎಲ್ಲ ಸ್ಟಾರ್ಟ್ ಆಯ್ತು. ನಾವು ಅಲ್ಲಿಂದನೇ ನಾವು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ವಿ, ದೇವಸ್ಥಾನದಿಂದಲೇ ನಾವು ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಅದು ಈಸಿ ಅಂತೂ ಅಲ್ಲ ಗೈಸ್. ನಾನು ಸೋಂಬೇರಿ ಅಂತಲೇ ಹೇಳ್ಬೋದು, ಆಮೇಲೆ ಹಾಕ್ಕೊಡ್ತೀನಿ ಅಪ್ಪ. ನಾನು ಸೋಂಬೇರಿ ಅಂತನಾದರೂ ಹೇಳ್ಬೋದು. ಸೊ ಹಾಂ, ಅಲ್ಲೇ ಮಾನಿಟೈಸ್ ನಾನು ನಿಮಗೆ ಹೇಳ್ತಿದ್ನಲ್ಲ. ಸೊ ವೀಡಿಯೋಸ್ ಹೌದು, ಒಂದು ವರ್ಷದೊಳಗಡೆ ನಾವು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಫೋರ್ ತೌಸಂಡ್ ಅವರ್ಸ್. ಸೌಂಡ್ ಮಾಡಬಾರ್ದು ಬಂಗಾರು, ನನ್ನ ಮಗ ವೀಡಿಯೋಸ್ ಮಾಡ್ಬೇಕಾದ್ರೆ ಸೌಂಡ್. ಇದಕ್ಕೆ ನಾನು ಅರ್ಧ ವೀಡಿಯೋಸ್ ನಾನು ಮಾಡೋದಕ್ಕೆ ನನಗೆ ಇಷ್ಟನೇ ಆಗೋದಿಲ್ಲ ಗೈಸ್. ಸೊ ಸುಮ್ಮನೆ ಏನಾದ್ರು ಒಂದು ಗಲಾಟೆ ಮಾಡ್ತಾ ಇರ್ತಾನೆ, ಇಲ್ಲ ನಿದ್ದೆ ಮಾಡೋದಿಲ್ಲ. ಸಿ this is what ನಾನು ಅದಕ್ಕೋಸ್ಕರನೇ ಸಾಕು ಸುಮ್ಮನೆ, ಇಲ್ಲ ಅವನ ಮೇಲೆ ರೇಗ್ತಾ ಇರಬೇಕು, ಇಲ್ಲ ನಿದ್ದೆ ಮಾಡೋಣ ಅಂತ ಮಾಡೋಣ ಅನ್ನೋ ಟೈಮಲ್ಲಿ ಅವನು ಎದ್ಬಿಟ್ಟಿರ್ತಾನೆ. ಸೊ ಹಾಗಾಗಿ ನಾನು ಮಧ್ಯದಲ್ಲಿ ನಾನು ಇದೊಂದು ಮೇನ್ ರೀಸನ್ನೇ ನಾನು ಬಿಟ್ಬಿಟ್ಟಿದ್ದೆ, ಸುಮ್ಮನೆ ಇವನ್ನ ತಡ್ಕೊಂಡು ಆಗೋದಿಲ್ಲ ಅಂದ್ಬಿಟ್ಟು. ಬಟ್ ಸಮಹ್ ಮ್ಯಾನೇಜ್ ಮಾಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು. ನಾನು ಹೇಳ್ತಿದ್ದೆ, yeah four thousand hours complete ಆಗಿಬಿಟ್ಟು ಮಾ two minutes okay. So yeah monetization one year ಒಳಗಡೆ ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, ತೌಸಂಡ್ ಸಬ್ಸ್ಕ್ರೈಬ್ಸ್ ಆಗಿರಬೇಕು. ಆ್ಯಂಡ್ ಯಾವುದೇ ರೀತಿಯಾದ ನಿಮಗೆ ರಿಸ್ಟ್ರಿಕ್ಷನ್ ಇರಬಾರ್ದು. ಅಂದರೆ ಲೈಕ್ ಯಾರ್ದಾದ್ರು ಬೇರೆ ಮ್ಯೂಸಿಕ್ ಯೂಸ್ ಮಾಡಿ ಇನ್ ಕೇಸ್ ಬ್ಯಾನ್ ಆಗದಿರಾ, ಯಾವುದೇ ರೀತಿಯಾದ ರೆಡ್ ಫ್ಲ್ಯಾಗ್ ಬರ್ದಿರಾ, ನೀವು ಕರೆಕ್ಟಾಗೆ ಮಾಡ್ಕೊಂಡು ಹೋದರೆ. ಸುಮೋಕ್ ಟೂ ಮಿನಿಟ್ಸ್. ಸೊ ಯಾವುದೇ ರೀತಿಯಾದ ಸುಮೋಕ್ ಸಿ ನೀವೇ ನೋಡಿ ಎಷ್ಟು ಟೂ ಮಿನಿಟ್ಸ್ ಸುಮ್ಮನೆ.
I got ಮಮ್ಮಿ, ನಾನು ಟೂ ಮಿನಿಟ್ಸ್ ಐತೆ.
ಸೊ ಹೋದರೆ
ನಾ ಕಲಾತೆ ನಂಗೆ ಗಲ್ತಮ್ಮ ಜಾಸ್ತಿ ಮಮ್ಮಿ.
ಏನು ಇಲ್ಲಿ ಬಂದು ಹೇಳು.
ಮಮ್ಮಿ ಜಾಸ್ತಿ ಗಲೇಟು.
ಮಮ್ಮಿ ಜಾಸ್ತಿ ಗಲಾಟೆ ಅಲ್ಲ, ನೀನು ಜಾಸ್ತಿ ಗಲಾಟೆ. ಸೊ ಯಾ, ನಾನು ನಿಮಗೆ ಹೇಳ್ತಾ ಇದ್ದೆ, ಬಿಟ್ಟು ಮಾ ಸೌಂಡ್ ಬೇಡ. ಸೊ ನಾನು ನಿಮಗೆ ಹೇಳ್ತಾ ಇದ್ದೆ, ಆ ಫೋರ್ ತೌಸಂಡ್ ಅಂದರೆ ಒನ್ ಇಯರ್ ಒಳಗಡೆ ನಿಮ್ಗೆ ಕೆಪಬಲ್ ಇದ್ದು ಚೆನ್ನಾಗಿ ನಾನು ಏನೋ ಒಂದು ಟ್ರೆಂಡಿಂಗ್ ವೀಡಿಯೋ ಮಾಡಿಬಿಟ್ಟು ವೈರಲ್ ವೀಡಿಯೋಸ್ ಮಾಡಿ ಮಾಡಿಕೊಟ್ರು ಕೂಡ ಇಟ್ಸ್ ನಿಮಗೆ ಯೂಸ್ಫುಲ್. ಬಟ್ ಆ್ಯಕ್ಚುಲಿ ಮೂರು ತಿಂಗಳ ಒಳಗಡೆ ನಾವು ಮಾನಿಟೈಸೇಷನ್ನ ಮಾಡ್ಕೋಬೋದು. ನಾವು ಫುಲ್ಲು ಅದ್ರ ಮೇಲೇ ಕಾನ್ಸಂಟ್ರೇಷನ್ ಮಾಡಿ ಎಸ್ ಗೋಲ್ ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ಕೊಂಡು ಹೋದರೆ ಟೂ ಮಂತ್ಸ್ ತ್ರೀ ಮಂತ್ಸಲ್ಲಿ ಆಗುತ್ತೆ. ಅದು ನಿಮಗೆ ಬಿಟ್ಟಿದ್ದು, ಯಾವ ರೀತಿ ಕ್ರಿಯೇಟಿವಿಟಿ ಇರುತ್ತೆ, ಸೊ ಯಾವ ರೀತಿ ಮಾಡ್ತೀರಂತ ಅದು ನಿಮಗೆ ಬಿಟ್ಟಿದ್ದು. ಆ್ಯಂಡ್ ಯಾ, ನನಗೆ ಡೈರೆಕ್ಟಾಗಿ ಹೇಳ್ತೀನಿ. ಸೊ ಫಸ್ಟ್ ಪೇಮೆಂಟು ತುಂಬ ಜನ ಹೇಳೋದಕ್ಕೆ ಡೌಟ್ ಮಾಡ್ತಾರೆ, ಬಟ್ ನನಗೇನಿಲ್ಲ ಗೈಸ್. ಸೊ ನನಗೆ ಎಂಟು ಸಾವಿರದ ಮುನ್ನೂರ ಐನೂರು ರೂಪಾಯಿನ ಬಂದಿತ್ತು ಫಸ್ಟ್ ಪೇಮೆಂಟ್. ಸೊ ಅದು ಹೇಗೆ ಬರುತ್ತೆ ಹೇಗೆ ಅಂದ್ಬಿಟ್ಟು ನಾನು ನಿಮಗೆ ಇನ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಅಷ್ಟು ಬಂತು. ಯಾಕೆ ಅಷ್ಟು ಬಂತು ಅಂತಂದರೆ, ಯಾ ನಂದು ವೀಡಿಯೋ ಒಂದು ವೈರಲ್ ಆಗ್ತು. ಸೊ ಅದು ಪೇಮೆಂಟ್ ಸೈಕಲ್ ಪೇಮೆಂಟ್, ಅದು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಅದು ಪೇಮೆಂಟ್ ಶುರು ಆಗುತ್ತೆ ಅಂದ್ಬಿಟ್ಟು. ಸೊ ಹಂಡ್ರೆಡ್ ಡಾಲರ್ ಪ್ರತಿ ತಿಂಗಳು ನಿಮಗೆ ಸ್ಯಾಲ್ರಿ ಕ್ರೆಡಿಟ್ ಆಗಬೇಕಂದ್ರೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿರಲೇಬೇಕು. ಸೊ ಈ ತಿಂಗಳು ನೀವು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದ್ರೆ ನಿಮಗೆ ನೆಕ್ಸ್ಟು ಇಪ್ಪತ್ತ ಏಳನೇ ತಾರೀಕು ಎಂಟನೇ ತಾರೀಕು ನಿಮಗೆ ಕ್ರೆಡಿಟ್ ಮಾಡ್ತಾರೆ ನಿಮ್ಮ ಬ್ಯಾಂಕಿಗೆ. ಅದು ಟ್ಯಾಕ್ಸ್ ಎಲ್ಲ ಹಿಡಿದು ಆಮೇಲೆ ಕ್ರೆಡಿಟ್ ಮಾಡ್ತಾರೆ, ಅದು ಇನ್ನೊಂದು ವಿಚಾರ. ಸೊ ಅದೆಲ್ಲ ಬಟ್ ತಿಂಗಳಿಗೆ ಬೇಸಿಕ್ ಹಂಡ್ರೆಡ್ ಡಾಲರ್ಸ್ ಆಗಲೇಬೇಕು. ಹಂಡ್ರೆಡ್ ಡಾಲರ್ಸ್ ಅಂದರೆ ಹಂಡ್ರೆಡ್ ಇಂಟು ಈಗ ಏನು ಡಾಲರ್ಸ್ ಇರುತ್ತೆ, ನೈಂಟಿ ರುಪ್ ನೈಂಟಿ ಒನ್ ಡಾಲರ್ಗೆ ಇಂಡಿಯನ್ ಕರೆನ್ಸಿ ನೈಂಟಿ ರುಪೀಸ್ ಅಂದರೆ ಹಂಡ್ರೆಡ್ ಇಂಟು ನೈಂಟಿ ರುಪೀಸ್ ಇಲ್ಲ hundred into eighty eight eighty six ಈ ಥರ ಹಾಕಿ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೊಂದು ಸರ್ಟನ್ ಅಮೌಂಟ್ ಬರುತ್ತೆ. ಅದೆಲ್ಲ ಅವ್ರು ಟ್ಯಾಕ್ಸ್ನ ಕಟ್ ಮಾಡಿ ಆಮೇಲೆ ನಿಮಗೆ ಕಳಿಸ್ತಾರೆ. ಸೊ ಇದು ಹಂಡ್ರೆಡ್ ಡಾಲರ್ಸ್ ಮುಗಿಬೇಕಂದ್ರೆ ನೀವು ಅಟ್ಲೀಸ್ಟ್ ನಿಮ್ಮ ಒಂದು ರೀಲ್ಸ್, ನಿಮ್ಮ ಹಾಕೋ ವೀಡಿಯೋಸು ಒಂದು ವೀಡಿಯೋಗೆ ಥೌಸಂಡ್ ಮೇಲೆ ಅಥವಾ ತೌಸಂಡ್ ಫ ಟೂ ತೌಸಂಡ್ ಅಷ್ಟು ವ್ಯೂಸ್ ಹೋಗಲೇಬೇಕು. ಸೊ ಎಷ್ಟು ಯಾವ ಥರ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಯಾವ ರೀತಿ ಅವ್ರು ಕೊಡ್ತಾರೆ, ಸೊ ಯಾ ಈ ಥರ ಹೋಗಲೇಬೇಕು. ಹಿಂಗೆ ಹೋದ್ರೇ ನಿಮಗೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದ್ರೇ ಬರುತ್ತೆ. ಸೊ ಯೂಟ್ಯೂಬ್ ಮಾಡೋದು ಈಸಿ ಅಲ್ಲ. ಸೊ ಯಾರೆಲ್ಲ ಇವಾಗ ಮಾಡಿದಾರೋ ಅವರು ಒಂದು ಶ್ರಮ ಪಟ್ಟು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಈಸಿ ನೋಡಪ್ಪ, ಅವ್ರಿಗೆ ದುಡ್ಡು ಜಾಸ್ತಿ ಅಂತಲ್ಲ. ಸೊ ನೀವು ಮಾಡಿದಾಗ ಸ್ಟಾರ್ಟ್ ಮಾಡಿದಾಗೆ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ತುಂಬ ಜನ ಕಮೆಂಟ್ಸಲ್ಲಿ ಬೈತಾರೆ, ಟ್ರೋಲ್ ಮಾಡ್ತಾರೆ, ಅವ್ರು ಯಾವುದಕ್ಕೂ ಕ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀವು ಕೂಡ ಅಷ್ಟೇ, ಅಯ್ಯೋ ಬ್ಯಾಡ್ ಕಮೆಂಟ್ ಬಂದುಬಿಟ್ರೆ ಏನು ಮಾಡೋದು, ಅಯ್ಯೋ ಟ್ರೋಲ್ ಮಾಡಿಬಿಟ್ರೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಮಾಡಿ. ಬಟ್ ಯೂಟ್ಯೂಬಿಂದ ಉದ್ಧಾರ ಆಗ್ತೀವಿ ಅನ್ನೋದು ಮಾತ್ರ ನಿಜ, ನಾನು ಸೀರಿಯಸ್ಸಾಗಿ ಹೇಳ್ತೀನಿ. ಅದೇ ಜಾಸ್ತಿ ಫಾಲೋವರ್ಸ್ ಇದ್ದರೆ ಓಕೆ, ಮತ್ತೆ ಮತ್ತೆ ಅವ್ರಿಗೇನು ಬರ್ತಿದ್ರೆ ಸ್ಯಾಲ್ರಿ ಥರ ಕ್ರೆಡಿಟ್ ಆಗ್ತಿದ್ರೆ, ಡಾಲರ್ಸ್ ಹಂಡ್ರೆಡ್ ಕಂಪ್ಲೀಟಾಗಿ ಜಾಸ್ತಿ ಬರ್ತಿದ್ರೆ ಓಕೆ. ಬಟ್ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇರೋರು ದಯವಿಟ್ಟು don't give up, okay? ಮಾಡಿ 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 ನಿಜವಾಗ್ಲೂ ಯಾವ್ದಾದ್ರು ಒಂದು ಎರಡು ಮೂರಾದರೂ ವೈರಲ್ ಆಗೇ ಆಗುತ್ತೆ. ಸೊ ಛೇ ಹೋಗಪ್ಪ, ನನಗೆ ಡಬಲ್ ಡಿಜಿಟ್ ಬರ್ತೈತೆ, ನನಗೆ ಐವತ್ತು ವ್ಯೂಸ್ ಬರ್ತಿದೆ, ಇಪ್ಪತ್ತು ಬರ್ತಿದೆ, ಹತ್ತು ಬರ್ತಿದೆ, ಒಂದು ಐದೇ ವ್ಯೂಸ್ ಬಂದ್ರೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಮಾಡಿ, ಖಂಡಿತವಾಗ್ಲೂ ಆಗುತ್ತೆ. ಸೊ ಯಾವ ವಿದ್ಯೆನೂ ಏನೂ ಕಷ್ಟ ಇಲ್ಲ. ಸೊ ಯಾವುದಾದ್ರೂ ಕ್ರಿಯೇಟಿವಿಟಿ ಕೊಡ್ತಾಯಿರಿ, ಮಾಡ್ತಾಯಿರಿ. ಒಂದು ಸಲ ಅಪ್ ಇರುತ್ತೆ, ಒಂದು ಸಲ ಡೌನ್ ಇರುತ್ತೆ. ಸೊ ನಾನು ನಿಮಗೆ ಎಷ್ಟು ನನ್ನ ಸ್ಯಾಲ್ರಿ ಅಂತ ನಾನು ನಿಮಗೆ ಹೇಳಿದ್ದೀನಿ. ಸೊ ಇಷ್ಟೇ ಬಂದಿರೋದು. ಇನ್ನೊಂದು ಅಮೌಂಟ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಮಾರ್ಚಲ್ಲಿ ಬಂದಿದ್ದು. So April, May, June, July, August, September, October, November, December, ಒಂಬತ್ತು ತಿಂಗಳಾಯಿತು ಗೈಸ್. ಇನ್ನು ನನಗೆ ಸೆಕೆಂಡ್ ಪೇಮೆಂಟ್ ಬರಲಿಲ್ಲ. It's okay. ನಾನು ನನ್ನ ತಪ್ಪಿದೆ ಆ್ಯಕ್ಚುಲಿ, ನಂದೇ hundred and one percent mistake ಇರೋದು ನಂದೇ. ನಾನು ವೀಡಿಯೋಸ್ನ ಬಿಡಬಾರ್ದಾಗಿತ್ತು. ಆ ಮೂರು ತಿಂಗಳು ಹಾಕಿದಾದರೂ ಈಗ ನನಗೆ ಬರ್ತಿತ್ತೇನೋ ಪೇಮೆಂಟು, I don't, but yeah ನಂದೇ ತಪ್ಪಿದೆ. ಅಲ್ಲೇ ಯಾ ವ್ಯೂಸ್ ಕಮ್ಮಿ ಬರ್ತಿದೆ ಅಂದ್ಬಿಟ್ಟು ನಾನು ಸೋಂಬೇರಿ ಆಗಿಬಿಟ್ಟೆ. ಇಲ್ಲ, ಇವಾಗ ನನಗೆ ಐದು ವ್ಯೂಸ್ ಬಂದರೂ ನನಗೆ ಪರವಾಗಿಲ್ಲ. ಸೊ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ, ಒಂದಲ್ಲ ಒಂದು ಸಲ ವೈರಲ್ ಆಗೇ ಆಗುತ್ತೆ. ಸೊ ಇದು ನನ್ನ ಫಸ್ಟು ಪೇಮೆಂಟ್. ನೀವು ಕೂಡ ಮಾಡಿ, ಕಷ್ಟನೋ ಸುಖನೋ ಮಾಡಲೇಬೇಕು. ಯಾವುದು ಕೂಡ ಸಿ ಈ ಥರ ವೀಡಿಯೋಸ್ ಹಾಕಿ ಯಾರು ತಾನೇ ಸುಮ್ಮನೆ ಅಮೌಂಟ್ ಹಾಕ್ತಾರೆ? ಅವರು ಕೂಡ ನೂರ ಒಂದು ರಿಸ್ಟ್ರಿಕ್ಷನ್, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇಟ್ಟಿರ್ತಾರೆ. ಇದು ಮಾಡಬಾರ್ದು, ಅದು ಮಾಡಬಾರ್ದು ಅಂತ ಇಟ್ಟಿರ್ತಾರೆ. ಸೊ ಅದೇ ರೀತಿ ನಾವು ಹೋಗಬೇಕಾಗುತ್ತೆ. ಆ್ಯಂಡ್ ಜಸ್ಟ್ ವೀಡಿಯೋ ಮಾಡಾಕಿ ದುಡ್ಡು ಕೊಡೋದಾಗಿದೆ ಅಂದರೆ ಇವಾಗ ಎಲ್ಲರೂ ಮಾಡಾಕ್ತಿದ್ರು, ರೈಟ್? ಸೊ ಅವರು ಕೂಡ ತುಂಬಾ ಆಫ್ಟರ್ ಮಾನಿಟೈಸೇಷನ್ ಅವರು ಕೂಡ ತುಂಬಾ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಹಾಕಿದ್ದಾರೆ. ಮುಂಚೆ ಎಲ್ಲ ನಾನು ತುಂಬ ನೋಡಿದ್ದೀನಿ, ಮುಂಚೆ ತುಂಬ ಚೆನ್ನಾಗಿ ಪೇಮೆಂಟ್ ಇರ್ತಿತ್ತು. ಬಟ್ ಈಗ ತುಂಬ ಎಲ್ಲರೂ ಇದೇ ಆಗ ಆಗ ಅಲ್ಲಿ ಯೂಟ್ಯೂಬೇ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಈಗ ಇದು ಬೇರೆ ರೀತಿ ಆಗೋಗಿದೆ. ಸೊ ಫುಲ್ಲು ನೀವು ಏನೇ ಯಾರ್ದು ಏನೇ ಹೇಳಿದ್ರು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನೀವು ರಿಸರ್ಚ್ ಮಾಡಿ, ಯೂಟ್ಯೂಬ್ ಹೇಗೆ ಹೆಂಗೆ, ಆಫ್ಟರ್ ಮಾನಿಟೈಸೇಷನ್ ಹೆಂಗೆ ಹೆಂಗೆ ಮಾನಿಟೈಸೇಷನ್ ಆಗುತ್ತೆ, ಯಾವ ಥರ ವೀಡಿಯೋಸ್ ಬರಬೇಕು. The main ಸಕ್ಸಸ್ಗೆ ಒಂದೇ ಒಂದು ಕೀ ಪಾಯಿಂಟ್ ಏನು ಗೊತ್ತಾ? ಕನ್ಸಿಸ್ಟೆನ್ಸಿ. ಮೇನ್ ನೀವು ಸಕ್ಸಸ್ ಆಗಬೇಕು ಅಂತಂದರೆ ಕನ್ಸಿಸ್ಟೆನ್ಸಿ ಇರಬೇಕು. ಇಲ್ವಾ ಗೈಸ್, ಸೀರಿಯಸ್ಲಿ ತುಂಬ ಕಷ್ಟ ಆಗುತ್ತೆ. ಯೂಟ್ಯೂಬ್ ಅಂತಲ್ಲ, ನೀವೇನೇ ಒಂದು ಕೆಲಸ ಮಾಡಿದ್ರು ಕೂಡ ಕನ್ಸಿಸ್ಟೆನ್ಸಿ ಇರಲೇಬೇಕು. ಇಲ್ಲ ಅಂತಂದರೆ ಯಾವುದು ಕೂಡ ಆಗೋದಿಲ್ಲ. ನೋಡಿ, ಒಂದು ಬೆಂಕಿ ಪಟ್ಟಣ ತೊಗೊಂಡಿದ್ದೀನಿ, ಬಿಟ್ಟು ಬಾ ಇಡುವಲ್ಲಿ ಹಿಂಗೆ ಗೈಸ್. ಮ್ಯಾಚ್ ಬಾಕ್ಸ್ ತೊಗೊಂಡಿದ್ದೆ ನಾನು ಅನ್ಸಕ್ಕೆ.
ಬಿಟ್ಟು. ಸೊ ಏನು ಹೇಳ್ತಿದ್ದೆ, ಹಾಂ, ಕನ್ಸಿಸ್ಟೆನ್ಸಿ ಇಲ್ಲ ಅಂತಂದರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಪ್ರತಿದಿನ ಎದ್ದು ಎಸ್ ನಾನು ಮಾಡಬೇಕು ಮಾಡಬೇಕು ಅಂತ ಮಾಡೋಣ. ಮತ್ತು ಬಹಳ ಜನ ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ ಅಂತ ಇರೋ ಹೆಣ್ಮಕ್ಳಿಗೆ ಆ್ಯಕ್ಚುಲಿ ಇದು ಬೆಸ್ಟ್ ಅಂತ ನಾನು ಅನ್ಕೋತೀನಿ. ಸೊ ಇದೆಲ್ಲ ತುಂಬ ಪ್ರಾಡಕ್ಟ್ಸ್ ಸೇಲ್ ಮಾಡೋದಾಗಿರ್ಬೋದು ಆನ್ಲೈನಿಂದ. ಅದೊಂದು ನೀವೇನಾದರೂ ತುಂಬ ಜನ ಅದನ್ನ ನಿಮಗೆ ನೆಕ್ಸ್ಟ್ ಹೇಳ್ತೀನಿ ಹೇಗೆ ಸೇಲ್ ಮಾಡೋದು, ಸೊ ಯಾವ ರೀತಿ ಅಫಿಲೇಟ್ ಮಾಡ್ಕೊಳ್ಳೋದು. ಮೇಡಮ್ ನನ್ನ ಮುಖ ನೋಡ್ಸೋಕ್ಕೆ ತುಂಬಾ ನಾಚಿಕೆ ಆಗುತ್ತೆ, ಅಥವಾ ಇನ್ಸೆಕ್ಯೂರಿಟಿ ಇರೋರಿಗೆ ಇನ್ಸೆಕ್ಯೂರಿಟಿ ಬಿಟ್ಬಿಡಿ, it's okay. ಆದರೂ ಕೂಡ ನನ್ನ ಫೇಸ್ ನೋಡ್ಸೋಕ್ಕೆ ನಾಚಿಕೆ ಆಗ್ತಿದೆ ಅಥವಾ ನನ್ನ ವಾಯ್ಸ್ ಹೇಗೆ ಹಾಗೆ ಅಂತ ಇದ್ದರೆ, ಸೊ ಮನೇಲೇ ಯಾರೆಲ್ಲ ದುಡಿಬೇಕು ಅಂತ ಅಂದ್ಕೊಂಡಿದ್ದಾರೋ ನಾನು ಆನ್ಲೈನ್ ಅಫಿಲಿಯೇಟ್ ಕೂಡ ನಾನು I mean online ಯಾರು ಒಂದು ರೂಪಾಯಿ ಖರ್ಚು ಇಲ್ದಿರ, ಒಬ್ರಿಗೆ ಒಂದು ರೂಪಾಯಿ ಕೊಡ್ದಿರ ನಿಮ್ಮ ಓನ್ ಪ್ರಾಡಕ್ಟ್ನ ನೀವು ಸೇಲ್ ಮಾಡಿಕೊಂಡು, ಅಥವಾ ನಿಮ್ಮ ಓನ್ ಪ್ರಾಡಕ್ಟ್ ಇಲ್ಲ ಅಂದರೆ ಬೇರೆ ಆನ್ಲೈನಿಂದನೇ ನಿಮ್ಮ ನಿಮಗೆ ಪ್ರಾಡಕ್ಟ್ ಸೇಲ್ ಮಾಡಿ ಅದ್ರಲ್ಲಿ ಬರೋ ಕಮಿಷನ್ ಕೂಡ ನೀವು ಇಟ್ಕೋಬೋದು. ಸೊ ಆನ್ಲೈನಲ್ಲಿ ಯಾರೂ ಒಂದು ರೂಪಾಯಿ ಕೊಡ್ದಿರ ಹೇಗೆ ಸಂಪಾದನೆ ಮಾಡೋದು ಅಂತ ಕೂಡ ನನಗೆ ಗೊತ್ತು, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗಿಷ್ಟು ದಾರಿ ಗೊತ್ತಿದ್ರು ಕೂಡ ನಾನು ಏನು ಮಾಡ್ತಾಯಿಲ್ಲ. ಸೊ ನಾನೆಂಥ ಸೋಂಬೇರಿ ಅಂತ ನೀವು ಯೋಚನೆ ಮಾಡಿ. ಆ್ಯಂಡ್ ಎಸ್, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಇದು ನನ್ನ ಸ್ಯಾಲರಿ ಆಗಿತ್ತು. ನೆಕ್ಸ್ಟು ಸ್ಯಾಲ್ರಿ ಬಂದಾಗ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಸ್ಯಾಲ್ರಿ ಹೇಗೆ ಬರುತ್ತೆ, ಯಾವ ರೀತಿ ಮಾನಿಟೈಸೇಷನ್ ಆಗುತ್ತೆ, ಸೊ ಇನ್ ಕೇಸ್ ಇನ್ ಡೀಟೇಲಾಗಿ ನಿಮಗೆ ಯೂಟ್ಯೂಬ್ ಬಗ್ಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತೀನಿ. ವಾರಕ್ಕೊಂದ್ಸಲ ಯೂಟ್ಯೂಬ್ ಬಗ್ಗೆ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಏನಾದರೂ ನಿಮಗೆ ಐಡಿಯಾಸ್ ಗೊತ್ತಿದ್ದರೆ ನೀವು ನನಗೆ ಹೇಳಿ, ಅಥವಾ ನನಗೆ ಗೊತ್ತಿರೋ ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಎಸ್, ಇದು ಇವತ್ತಿನ ಒಂದು ವ್ಲಾಗ್. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.